ರ ನ ರ ನ ರ ನು ರೇ ನ ರೇ ರ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ರು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ದಿನ ಬಂದು ಮಂಗಳವಾರ ಆಗಿದೆ. ಅದರಲ್ಲೂ ಎಲ್ಲರಿಗೂ ಇವತ್ತೊಂದು ಫೇವ್ರೇಟ್ ಆಗಿರೋ ದಿನ, ನಮ್ಮ ಇಡೀ ಕರ್ನಾಟಕಕ್ಕೆ ಒಂದು ಖುಷಿ ಪಡುವಂಥ ದಿನ. ಏನಪ್ಪ ಅಂದರೆ ಇವತ್ತು ಆರ್ ಸಿ ಬಿ ಮ್ಯಾಚ್ ಇದೆ. ನಾನಂತೂ ಫುಲ್ಲು ಎಕ್ಸೈಟ್ ಆಗಿದ್ದೀನಿ. ಸಂಜೆ ಬೇಗ ಟಿ ವಿ ಮುಂದೆ ಕುತ್ಕೊಬೇಕು ಅಂದ್ಬಿಟ್ಟು ಅದಕ್ಕೋಸ್ಕರ ಇವತ್ತು ಸ್ಪೆಷಲಾಗಿ ಏನಾನ ಮಾಡೋಣ ಅಂತ ಅಂದ್ಕೊಂಡು ಬೆಳಗ್ಗೆನೇ ಎದ್ದು ಇವಾಗ ಎಲ್ಲ ಸ್ವಲ್ಪ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಆ ರಾತ್ರಿನೇ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ, ಈಗ ಅದನ್ನೆಲ್ಲ ಸ್ವಲ್ಪ ಜೋಡಿಸ್ಬೇಕು. ಆನಂತರ ಕಾಫಿ ಮಾಡೋಣ ಅಂತ ಹಾಲು ಕೂಡ ಕಾಯೋಕೆ ಇಡ್ತಾ ಇದ್ದೀನಿ. ಇನ್ನು ಮಗಳಿಗೆ ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣಕ್ಕೆ ಅವಳು ರೆಸ್ಟ್ ಮಾಡ್ತಾ ಇದ್ದಾಳೆ. ತಿಂಡಿಗೆ ಅಂದ್ಬಿಟ್ಟು ಇವತ್ತು ಸಿಂಪ್ಲಾಗಿ ಒಂದು ರೈಸ್ ಬಾತ್ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಆದರೆ ಅದರ ರೆಸಿಪಿ ಏನು ನಾನು ತೋರಿಸ್ಲಿಕ್ಕೆ ಹೋಗಿಲ್ಲ, ಯಾಕಂದರೆ ಪ್ರತಿ ಸಲಿನೂ ರೈಸ್ ಬಾತ್ ಐಟಮ್ಸ್ ನಾನು ತುಂಬ ಸಲ ನನ್ನ ಚಾನಲಲ್ಲಿ ತೋರಿಸ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಈಗ ಫಸ್ಟ್ ಕಾಫಿ ಮಾಡ್ಕೊಂಡ್ಬಿಡೋಣ, ಆನಂತರ ಮಿಕ್ಕಿದ ಕೆಲಸ ಎಲ್ಲ ಇರುತ್ತೆ. ಇನ್ನು ಮಧ್ಯಾಹ್ನಕ್ಕೆ ಸ್ಪೆಷಲಾಗಿ ಏನಾನ ನಾನ್ ವೆಜ್ ಮಾಡೋಣ. ತುಂಬ ದಿನ ಆಗೋಯ್ತು ಮನೇಲಿ ನಾನ್ ವೆಜ್ ಮಾಡಿ ಅಂದ್ಬಿಟ್ಟು ಇವತ್ತು ನಾನ್ ವೆಜ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆಯೇ ಇನ್ನು ಮಗಳು ಸ್ಕೂಲ್ಗೆ ಹೋಗದೆ ಇರೋ ಕಾರಣಕ್ಕೆ ಮಗ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ. ಅವನಿಗನ್ನ ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಬೇಕು. ಎಲ್ಲ ಮಾಡಿಕೊಂಡು ಆನಂತರ ಒಂದು ಕೊರಿಯರ್ ಬಂದಿತ್ತು. ಅಂದರೆ ಒಂದು ಸ್ಕೂಲ್, ಇವಾಗ ಸ್ಕೂಲ್ ಸ್ಟಾರ್ಟ್ ಆಗ್ತಾಯಿದೆ ಅಂದರೆ ಬಾಟ್ಲುಗಳೆಲ್ಲ ಬೇಕಲ್ಲ. ಮೀಶೋದಿಂದನೇ ಒಂದು ಬಾಟ್ಲ್ ಆರ್ಡ್ರ್ ಮಾಡಿದ್ದೆ, ಬಟ್ ಅದು ಮಾಡಿದ್ದೆ ಒಂದು ಬಂದಿದ್ದೆ ಒಂದು. ಅಂದರೆ ನಮ್ಮ ಮಿಸ್ಟೇಕೆ ಅದು, ಬೇರೆ ಮಿಸ್ಟೇಕ್ ಅಲ್ಲ, ಮೀಶೋ ಮಿಸ್ಟೇಕ್ ಅಲ್ಲ. ಏನಪ್ಪ ಅಂತ ಮುಂದೆ ತೋರಿಸ್ತೀನಿ. ಹಾಗೆಯೇ ಇವತ್ತು ಸಿಂಪಲಾಗಿ ಏನನ್ನ ನಾನ್ ವೆಜ್ ಮಾಡೋಣ ಅಂತ ಅಂದ್ಕೊಂಡನಲ್ಲ, ಇವತ್ತು pepper chicken ಮಾಡೋಣ. ಅದರಲ್ಲೂ ಮಗಳಿಗೆ ಫುಲ್ಲು ಕೋಲ್ಡ್ ಆಗಿದೆ, ಗಂಟ್ಲೆಲ್ಲ ಕಟ್ಕೊಂಡ್ಬಿಟ್ಟಿದೆ. pepper chicken ಮಾಡಿ ರಸಮ್ ಮಾಡಿ, ಹಾಗೆ ನನ್ನ ಮಗನಿಗಂತೂ ಫೇವ್ರೇಟ್ ಆಗಿರೋ ಚಿಕನ್ ಸಾಂಬಾರು ಮಾಡೋಣ ಅಂದ್ಕೊಂಡು ಡಿಸೈಡ್ ಆಗಿಬಿಟ್ಟಿದ್ದೀನಿ. ಅವನಿಗಂತೂ ಚಿಕನ್ ಸಾಂಬಾರು ಏನೇ ಇದ್ರೂ ಸಾಂಬಾರು ಇದ್ರೇ ಅವ್ನಿಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಇನ್ನು ಇವತ್ತು ಆರ್ ಸಿ ಬಿ ಮ್ಯಾಚ್ ಇರೋದ್ರಿಂದ ಏನನ್ನ ಸ್ಪೆಷಲಾಗಿ ಮಾಡಲೇಬೇಕಲ್ವ. ಇನ್ನು ಅದಕ್ಕೋಸ್ಕರ ಸಂಜೆ ಅಷ್ಟೊತ್ತಿಗೆ ಎಲ್ಲನೂ ರೆಡಿ ಮಾಡಿ ಆನಂತರ ನಾವು ಕೂಡ ಎಲ್ಲ ರೆಡಿ ಆಗಿಬಿಟ್ಟು ಕೂತ್ಕೊಳ್ತೀವಿ. ಇವತ್ತಂತೂ ನಮ್ಮ ಆರ್ ಸಿ ಬಿ ಮ್ಯಾಚ್ ನಾನು ಫಸ್ಟಿಂದನೂ ಅಂದ್ಕೊಂಡೇ ಬರ್ತಾಯಿದ್ದೆ, ಈ ಸಲ ನಾವು ಗೆದ್ದೇ ಗೆಲ್ತೀವಿ ಅಂತ. ಅದೇ ಥರನೇ ಆಯಿತು ಇವತ್ತು. ಅದಕ್ಕೋಸ್ಕರ ಅಂತ ಮಧ್ಯಾಹ್ನನೇ ಕೇಕು ಕೂಡ ರೆಡಿ ಮಾಡಿ ಇಟ್ಕೊಂಬಿಟ್ಟಿದ್ದೆ. ಯಾಕಂದರೆ ಗೊತ್ತೇ ಇತ್ತು ನನಗೆ, ಆಲ್ಮೋಸ್ಟ್ ಒಂದು ನೈಂಟಿ ನೈನ್ ಪರ್ಸೆಂಟನ್ನು ನಾನು ಅಂದ್ಕೊಂಡೇ ಇದ್ದೆ ಈ ಸಲ ಕಪ್ ಗೆದ್ದೇ ಗೆಲ್ತೀವಿ ಅಂತ. ಅದಕ್ಕೋಸ್ಕರ ಕೇಕು ಕೂಡ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಅದನ್ನ ರೆಸಿಪಿ ನಾನು ತೋರಿಸ್ಲಿಕ್ಕೆ ಹೋಗಿಲ್ಲ, ಯಾಕಂದರೆ ತುಂಬ ಸಲ ಕೇಕ್ ರೆಸಿಪಿ ತೋರಿಸಿದ್ದೀನಲ್ಲ, ಚಾಕ್ಲೇಟ್ ಕೇಕೇನೆ ನಾರ್ಮಲಾಗಿ, ಅದಕ್ಕೆ ತೋರಿಸ್ಲಿಕ್ಕೆ ಹೋಗಿಲ್ಲ. ಆನಂತರ ಮೀಶೋದಿಂದ ಬಾಟ್ಲ್ ಆರ್ಡ್ರ್ ಮಾಡಿದ್ವಲ್ಲ, ಅದು ಬಂದಿತ್ತು. ಬಾಟ್ಲ್ ಓಪನ್ ಮಾಡಿದ ತಕ್ಷಣ ಸ್ಕೂಲ್ಗೆ ಅಂತ ಅಂದ್ಕೊಂಡು ಬುಕ್ ಮಾಡಿದ್ದಾಳೆ ನನ್ನ ಮಗಳು. ಬಟ್ ಅದು ನೋಡಿದ್ರೆ ದೊಡ್ಡವ್ರಿಗೆ ಅದು ಬ್ಯಾಗಲ್ಲಿ ಇಡೋದಕ್ಕೆ ಆಗಲ್ಲ, ಆ ಥರ ಬಂದಿದೆ.
ರಿಟರ್ನ್ ಮಾಡೋದಾ?
ನಂಗೆ ಬೇಡ, ನಾನು ರಿಟರ್ನ್ ಮಾಡ್ತೀನಿ.
ನನಗೆ ಕೊಡೋದು. ನಾನು ತೊಳ್ಳಾ?
ನಾನು ರಿಟರ್ನ್ ಮಾಡ್ತೀನಿ.
ನಾನು ತಗೋತೀನಿ.
ಒಳ್ಳೆ. ಇನ್ನು ನನ್ನ ಮಗಳಂತೂ ರಿಟರ್ನ್ ಮಾಡೋಣ ರಿಟರ್ನ್ ಮಾಡೋಣ ಅಂತ ಇದ್ದರೆ ಆ ಕಡೆಯಿಂದ ನನ್ನ ಮಗ ನಾನೇ ತೊಗೊಂಡೋಗ್ತೀನಿ ನಾನೇ ತೊಗೊಂಡೋಗ್ತೀನಿ ಅಂತ ಇದ್ದ. ಆದರೆ ತುಂಬ ದೊಡ್ಡದಾಯಿತು, ಬ್ಯಾಗಲ್ಲಿ ಇಡೋಕ್ಕೂ ಆಗಲ್ಲ, ಸ್ಕೂಲ್ ಬ್ಯಾಗಲ್ಲಿ ಇಡೋದಕ್ಕೂ ಹೆವಿ ಆಗೋಗ್ಬಿಡುತ್ತೆ ಅಷ್ಟು. ಅಂದರೆ ಟೂ ಲೀಟರ್ ನೀರು ಬಾಟಲ್ ಅದು. ಒಟ್ಟಿನಲ್ಲಿ ಇದು ಆಫೀಸ್ ಹೋಗೋರ್ಗಂತೂ ತುಂಬ ಯೂಸ್ ಆಗುತ್ತೆ. ಕರೆಕ್ಟಾಗಿ ಮೆಷರ್ಮೆಂಟಿಂದ ನೀರು ಕುಡಿಯಲ್ಲ ಅನ್ನೋರು ಈ ಬಾಟ್ಲನ್ನು ಯೂಸ್ ಮಾಡಿ ನೀರು ಕುಡಿಬೋದು. ಆನಂತರ ಇವತ್ತು ಸಂಜೆ ಮೇಲೆ ಅಂದರೆ ಇವ್ನು ಸ್ಕೂಲಿಂದ ಬಂದಮೇಲೆ ನಾನು ಅಡುಗೆ ಸ್ಟಾರ್ಟ್ ಮಾಡಿದೆ. ಮಧ್ಯಾಹ್ನನೇ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಬಟ್ ಅವನು ಬಂದುಬಿಡಲಿ ಅನ್ನೋಷ್ಟರಲ್ಲಿ ಕಾಯ್ಕೊಂಡಿದ್ದೆ. ಇನ್ನು ಇವತ್ತು ತ್ರೀ ತರ್ಟಿಗೆಲ್ಲ ಬಿಟ್ಬಿಟ್ಟಿದ್ದಾರಲ್ಲ, ಇನ್ನು ಅಡುಗೆ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆನೇ ಸ್ವಲ್ಪ ರೈಸ್ ಬಾತ್ ಇತ್ತಲ್ಲ, ಅದನ್ನೇ ಮಾಡಿಕೊಂಡು ಅದನ್ನೇ ಮಧ್ಯಾಹ್ನ ತಿನ್ಕೊಂಡಿದ್ದಾಯಿತು. ಹಾಗೆಯೇ ಇವಾಗ ಮದ್ ಸಂಜೆಗೆ ಅಂದ್ಬಿಟ್ಟು ಚಿಕನ್ ಸಾರು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದರ ರೆಸಿಪಿ ಆಲ್ಮೋಸ್ಟ್ ತುಂಬ ಚ ವೀಡಿಯೋಸಲ್ಲಿ ನಾನು ತೋರಿಸಿರೋದ್ರಿಂದ ನಾನು ಚಿಕನ್ ಸಾರು ರೆಸಿಪಿನ ಹಾಕ್ತಾಯಿಲ್ಲ. ಈಗ ಫಸ್ಟಿಗೆ ಸ್ವಲ್ಪ ಮಸಾಲೆ ಎಲ್ಲ ರುಬ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕಿ ಚಿಕನ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಷ್ಟೇ. ಚೆನ್ನಾಗಿ ಈಸಿ ಚಿಕನ್ ಸಾರಾಗಲಿ ನಾನ್ ವೆಜ್ ಐಟಮ್ಸ್ ಏನೇ ಮಾಡೋದಾದರೂ ತುಂಬ ಈಸಿ. ಇನ್ನು ವೆಜ್ ಐಟಮ್ಸೇ ಹೆವಿ ಕಷ್ಟ ಆಗೋಗ್ಬಿಡುತ್ತೆ. ಪ್ರತಿಯೊಂದಕ್ಕೂ ಕಾಯಿ ತರಕಾರಿ ಎಲ್ಲ ಕಟ್ ಮಾಡ್ಕೊಬೇಕು. ಆದರೆ ನಾನ್ ವೆಜ್ ಅಡುಗೆಗಳ್ಗೆ ಹಂಗಲ್ಲ, ಚಿಕನ್ನ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಮಸಾಲೆಗಳು ರುಬ್ಬಿ ಹಾಕ್ಬಿಟ್ರೇ ಬೇಗನೆ ಆಗೋಗ್ಬಿಡುತ್ತೆ. ಹಾಗೆಯೇ ಈ ಕಡೆ ಬಂದು ಬಂದು ನೋಡ್ತಾ ಇದ್ದ, ನಾನು ಚಿಕನ್ ಸಾರು ಮಾಡ್ತಾಯಿದ್ದೀನಾ ಇಲ್ಲ ಅನ್ನೋದೇ ಒಂದು ದೊಡ್ಡದು ಕ ಇದಾಗೋಗ್ಬಿಟ್ಟಿತ್ತು. ಫಸ್ಟು ಮಾಡಿಬಿಡೋಣ ಅಂದ್ಬಿಟ್ಟು ಚಿಕನ್ ಸಾಂಬಾರಿಗಿಟ್ಟೆ. ಹಾಗೆ ಪೆಪ್ಪರ್ ಚಿಕನ್ನು ತುಂಬ ಈಸಿಯಾಗಿ ಮಾಡ್ಬೋದು. ಇದು ರೆಸ್ಟೋರೆಂಟ್ ಸ್ಟೈಲಲ್ಲಿ ಯಾವ ಥರ ಮಾಡ್ತಾರೋ ಅದೇ ಥರ ಮಾಡಿದ್ದಿ ಮಾಡಿದ್ದೀನಿ. ಹಾಗೆಯೇ ಡ್ರೈ ಬೇಕು ಅಂದರೆ ನೀವು ಡ್ರೈಯು ಮಾಡ್ಕೊಬೋದು. ಲೈಟಾಗಿ ಗೊಜ್ಜು ಮಾಡೋಣ ಅಂದ್ಬಿಟ್ಟು ಗೊಜ್ಜು ಥರ ಮಾಡ್ಕೊಂಡಿದ್ದೀನಿ. ಏನಿಲ್ಲ, ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಮತ್ತು ಹಾಗೆ ಸಣ್ಣದಾಗಿ ಹೆಚ್ಚಿರೋ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಇದು ಫ್ರೈ ಆಗಬೇಕು. ಇದರ ಹಸಿ ಸ್ಮೆಲ್ಲೆಲ್ಲ ಹೋಗಿ ಪರಿಮಳ ಘಮ ಘಮ ಅನ್ನಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಆನಂತರ ನಾನು ಬೆಳ್ಳುಳ್ಳಿ ಮತ್ತು ಶುಂಠಿನ ಈ ಥರ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಇಲ್ಲ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೂ ಕೂಡ ಹಾಕ್ಕೊಳ್ಬೋದು. ಇದರಲ್ಲಿ ಚೆನ್ನಾಗಿ ಕ್ಲೀನಾಗಿ ನೈಸಾಗಿ ಕಟ್ ಆಗುತ್ತಲ್ವ, ಅದಕ್ಕೋಸ್ಕರ ನಾನು ಇದರಲ್ಲೇ ಕಟ್ ಮಾಡ್ಕೊಂಬಿಟ್ಟೆ. ಆನಂತರ ಸಣ್ಣದಾಗಿರೋ ಒಂದು ಈರುಳ್ಳಿ, ಈರುಳ್ಳಿ ಜಾಸ್ತಿ ಹಾಕ್ಬಾರ್ದು ಪೆಪ್ಪರ್ ಚಿಕನ್ಗೆ, ಲೈಟಾಗಿ ಹಾಕ್ಕೊಂಡಿದ್ದೀನಿ, ಸಿಂಪಲಾಗಿ ಚಿಕ್ಕದೊಂದು ಅಷ್ಟೇ, ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಬೇಕು. ಇದೆಲ್ಲ ಒಂದು ಲೈಟ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಫ್ರೈ ಆಗಿದ ನಂತರ ಈ ಕಡೆ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇದು ನೀರು ಚೆನ್ನಾಗಿ ಬಿಟ್ಕೊಂಡು ಚೆನ್ನಾಗಿ ಬೇಯಬೇಕು. ಅಂದರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ಅಷ್ಟೇ. ತುಂಬ ಈಸಿಯಾಗಿ ಇದು ಸಾಂಬಾರು ಏನೂ ಇಲ್ಲ ಅಂದರೆ ಇದಕ್ಕೆ ಸೈಡ್ಗೆ ರಸಂ ಮಾಡಿಕೊಂಡ್ರೂ ಆಯಿತು, ತುಂಬ ಚೆನ್ನಾಗಿರುತ್ತೆ. ಆನಂತರ ಇದು ಚೆನ್ನಾಗಿ ಬೆಂದಿದೆ ಅಂತ ಗೊತ್ತಾದ ಮೇಲೆ ಇದಕ್ಕೆ ಪೆಪ್ಪರ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಮನೇಲಿ ಮಾಡಿರುವ ಪುಡಿನೇ ಹಾಕ್ಕೊಳ್ಳಿ, ಮೆಣಸಿನ ಪುಡಿ ತುಂಬ ಚೆನ್ನಾಗಿರುತ್ತೆ. ಇನ್ನು ಹೊರಗಡೆದೆಲ್ಲ ಅಷ್ಟು ಚೆನ್ನಾಗಿರಲ್ಲ, ಅದಕ್ಕೋಸ್ಕರ. ಇನ್ನು ಮನೇಲಿ ಮಾಡಿರೋ ಪುಡಿ ಹಾಕ್ಕೊಳ್ಳೋದ್ರಿಂದ ಅದು ಫ್ಲೇವರು ಸ್ವಲ್ಪ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಈಗ ಒಂದು ಎರಡು ಟೀ ಸ್ಪೂನಷ್ಟು ಪೆಪ್ಪರ್ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಅದು ಒಂದು ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಆಗ್ತಾ ಇದೆ ಅನ್ನೋ ಟೈಮಲ್ಲಿ ನಾನು ಸ್ವಲ್ಪ ಗೊಜ್ಜು ರೀತಿ ಬೇಕು ಅನ್ನಲ್ಲ, ಅದಕ್ಕೋಸ್ಕರ ಒಂದು ಟೀ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ನಿಮಗೆ ಬೇಡ, ನನಗೆ ಡ್ರೈಯೇ ಇಷ್ಟ ಅನ್ನೋರು ಅಷ್ಟೇ, ಇನ್ನೇನು ಹಾಕೋಂಗಿಲ್ಲ. ಚೆನ್ನಾಗಿ ಫ್ರೈ ಮಾಡಿ ಒಂದು ಅರ್ಧ ಹೋಳು ನಿಂಬೆ ರಸ ಇಲ್ಲಾಂದರೆ ವೆನಿಗರ್ ಹಾಕ್ಕೊಂಡ್ರೆ ಆಗುತ್ತೆ. ನಾನು ಸ್ವಲ್ಪ ಗೊಜ್ಜು ರೀತಿ ಬೇಕು ಅನ್ನೋದಕ್ಕೋಸ್ಕರ ಈ ಕಾರ್ನ್ಫ್ಲೋರ್ನ ಕಲಿಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಗೊ ಅನ್ನಕ್ಕೆ ಕಲಿಸ್ಕೊಂಡು ತಿನ್ಬೋದು, ಇಲ್ಲ ರೋಟಿ ಚಪಾತಿಗೆಲ್ಲ ಚೆನ್ನಾಗಿರುತ್ತೆ, ಗೊಜ್ಜು ಸಿಗುತ್ತೆ. ಡ್ರೈ ಆದರೆ ಬರೀ ರಸಮ್ಗೆ, ಇಲ್ಲ ಸೈಡ್ಸ್ಗಾದರೆ ಚೆನ್ನಾಗಿರುತ್ತೆ ಅಷ್ಟೇ. ಈಗ ನೋಡಿ ಚೆನ್ನಾಗಿ ಫ್ರೈ ಆಗ್ತಾ ಇರುವಾಗ ಈ ಕಾರ್ನ್ಫ್ಲೋರ್ ನೀರನ್ನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಅಕಸ್ಮಾತ್ ನಿಮಗೆ ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಒಂದು ಚೂರೇ ಚೂರು ನೀರು ಹಾಕ್ಕೊಳ್ಳಿ. ಇದಕ್ಕೆ ನೀರು ಹಾಕ್ಬಾರ್ದು, ಆದರೂ ನಿಮಗೆ ಗಟ್ಟಿ ಆಯಿತು ಅನಿಸಿದ್ರೆ ಹಾಕ್ಕೊಳ್ಬೋದಾಗುತ್ತೆ. ಇದು ಒಂದು ಹತ್ತು ನಿಮಿಷ ಬೇಯಲಿ, ಅಂದರೆ ಒಂದು ಹತ್ತು ನಿಮಿಷ ಬೇಡ, ಒಂದು ಐದು ನಿಮಿಷ ಬೇಯಲಿ. ಈ ಕಡೆ ಚಿಕನ್ ಸಾರು ಕೂಡ ಚೆನ್ನಾಗಿ ಬೆಂದು ಕೂಗಿದೆ, ಆಹಾರ ಇದೆ ಕುಕ್ಕರು ಕೂಡ. ಫಸ್ಟ್ ನನ್ನ ಮಗ ಹೇಳ್ತಾ ಇದ್ದಾನೆ ನನಗೆ ಊಟ ಹಾಕ್ಕೊಟ್ಬಿಡು ಅಂತ. ಅವನಿಗೆ ಸಾಂಬಾರು ಸ್ಮೆಲ್ ನೋಡಿದ ತಕ್ಷಣವೇ ಊಟ ಬೇಕು ಅಂತ ಹೇಳ್ತಾ ಇದ್ದಾನೆ. ಸರಿ, ಅವನಿಗೂ ಮತ್ತು ಮಗಳಿಗಿಬ್ರಿಗೂ ಹಾಕ್ಕೊಟ್ಟೆ. ಈಗ ಟೈಮ್ ಬಂದಾಗಲೇ ನಾಲ್ಕು ಗಂಟೆ ಆಗಿದೆ. ನಾಲ್ಕು ಗಂಟೆಲಿ ಊಟ ಮಾಡ್ತಾಯಿದ್ದೀವಿ. ಇನ್ನು ಮ್ಯಾಚ್ ನೋಡೋಕೆ ಕೂತ್ಕೊಂಡ್ರೆ ಇನ್ನು ಲೇಟಾಗೋಗ್ಬಿಡುತ್ತೆ ಇವತ್ತು. ಹಾಗೆಯೇ ಲಾಸ್ಟಿಗೆ ಸೊ ಒಂದು ಅರ್ಧ ಮುಚ್ಚಳ ಅಷ್ಟು ವೆನಿಗರ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ನಿಂಬೆ ರಸ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ನನ್ನ ಹತ್ರ ನಿಂಬೆ ಹಣ್ಣು ಇರಲಿಲ್ಲ, ಅದಕ್ಕೋಸ್ಕರ ವೆನಿಗರ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಸಖತ್ತು ಟೇಸ್ಟಿಯಾಗಿರೋ ಪೆಪ್ಪರ್ ಚಿಕನ್ ರೆಡಿಯಾಗೋಗ್ಬಿಡುತ್ತೆ. ಇದು ರೆಸ್ಟೋರೆಂಟ್ ಸ್ಟೈಲಲ್ಲೂ ಕೆಲವೊಂದು ರೀತಿ ಹೋಟೆಲಲ್ಲಿ ಗೊಜ್ಜು ರೀತಿ ಮಾಡಿರ್ತಾರೆ, ಅಬ್ಸರ್ವ್ ಮಾಡಿ. ಇಲ್ಲಾಂದರೆ ಡ್ರೈ ಬೇಕು ಅಂದರೆ ಡ್ರೈಯು ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿತ್ತು ಅನ್ನಕ್ಕಂತೂ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಈ ರೀತಿ ಆಗುತ್ತೆ ನೋಡಿ, ಕ್ಲೀನಾಗಿ ಕಪ್ಪು ಕಲರ್ ಬರುತ್ತೆ. ಆವಾಗ ನಿಮಗೆ ಕ್ಲೀನಾಗಿ ಗೊತ್ತಾಗುತ್ತೆ ಇದು ಪೆಪ್ಪರ್ ಚಿಕನ್ ಅಂದ್ಬಿಟ್ಟು. ಇದು ಸ್ಟಾರ್ಟಿಂಗ್ ಮಾಡ್ತಾ ಇರೋವಾಗ ಅಷ್ಟು ಕಲರ್ ಬರಲ್ಲ, ಅದಕ್ಕೋಸ್ಕರ. ಈಗ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಸರ್ವ್ ಮಾಡಿದ್ರೆ ಆಯಿತು. ನನ್ನ ಹಸ್ಬೆಂಡ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಥರದ್ದೆಲ್ಲ ಮಾಡಿಕೊಟ್ರೆ. ಹಾಗೆಯೇ ಇದೆಲ್ಲ ಮುಗಿಯೋಷ್ಟರಲ್ಲಿ ಸ್ವಲ್ಪ ರಸಮ್ ರೆಡಿ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನನ್ನ ಮಗಳಿಗೆ ಫುಲ್ಲು ಕೆಮ್ತಾ ಇದ್ದಾಳೆ, ಒಂದೇ ಸಮ ಕೆಮ್ಮು ಕೋಲ್ಡು ಎಲ್ಲ ಸ್ಟಾರ್ಟಾಗಿ ಹೋಗ್ಬಿಟ್ಟಿದೆ. ಅದರಲ್ಲೂ ನಮಗಂತೂ ಭಯ ಈಗ, ಕೆಲವೊಂದು ನ್ಯೂಸ್ ಚಾನಲ್ ನೋಡ್ತಾ ಇದ್ದರೆ ಏನೇನೋ ಹೇಳ್ತಾ ಇರ್ತಾರಲ್ಲ ಕರೋನಾ ಗಿರೋನಾ ಅಂದ್ಕೊಂಡು ನಂಗೆ ಅದು ಸ್ವಲ್ಪ ಭಯ ಆಗಿತ್ತು. ಅದಕ್ಕೆ ಸ್ವಲ್ಪ ರಸಮ್ ಆಗಲಿ ಬಿಸಿ ಬಿಸಿಯಾಗಿ ಎಲ್ಲ ಮಾಡಿಕೊಡ್ತಾ ಇದ್ದೀನಿ. ಇನ್ನು ಅವಾಗವಾಗ ರಸಮ್ ಕುಡಿಯೋದ್ರಿಂದ ಸ್ವಲ್ಪ ಗಂಟ್ಲು ಕೆರೆತ ಎಲ್ಲ ಕಮ್ಮಿ ಆಗುತ್ತೆ. ಇನ್ನು ರಸಮ್ ರೆಸಿಪಿ ತುಂಬ ಕಡೆ ತೋರಿಸಿದ್ದೀನಿ, ಅಂದರೆ ತುಂಬ ವೀಡಿಯೋಸಲ್ಲಿ ತೋರಿಸಿರೋದ್ರಿಂದ ನಾನು ಇದನ್ನೇನು ಹಾಕ್ತಾಯಿಲ್ಲ, ಯಾಕಂದರೆ ತುಂಬ ಲೆಂತಿಯಾಗಿ ಹೋಗ್ಬಿಡುತ್ತೆ ಅನ್ನೋದಕ್ಕಷ್ಟೇ.
ಈ ಕಡೆ ಸ್ವಲ್ಪ ರಸ ಕುದಿಬಾರ್ದು, ನೊರೆ ಬರ್ತಾ ಇದೆ ಅನ್ನೋ ಟೈಮಲ್ಲಿ ಸ್ಟವ್ ಆಫ್ ಮಾಡಿದ್ರೆ ಆಯಿತು. ರಸ ಮಾತ್ರ ಘಮ ಘಮ ಅಂತ ಇತ್ತು. ನನಗೆ ಎಷ್ಟೇ ನಾನ್ ವೆಜ್ ಊಟ ಇದ್ರೂ ನನಗೆ ವೆಜ್ಜಲ್ಲಿ ಏನಾನ ಇದ್ದರೆ ಮಾತ್ರನೇ ಒಂಥರ ಚೆಂದ ತಿನ್ನೋದಕ್ಕೆ. ಅದೇನೋ ನನಗೆ ಅಷ್ಟು ನಾನ್ ವೆಜ್ ಇಷ್ಟ ಆಗಲ್ಲ. ಇನ್ನು ನಾಲ್ಕು ಗಂಟೆ ಊಟ ಅಂತೂ ರೆಡಿಯಾಗಿ ಮಕ್ಕಳಿಗೆಲ್ಲ ಕೊಟ್ಟಿದ್ದಾಯಿತು. ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲ ಫಾಸ್ಟಾಗಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿತ್ತು. ಆಮೇಲೆ ಸಂಜೆ ಮೇಲೆ ನಮ್ಮ ಮನೆಗೆ ಬರ್ತಾರಲ್ಲ ಅವರು ಏನಕ್ಕೋ ಹಿಂಗೆ ಬಂದಿದ್ರು ಈ ಕಡೆ ಸೈಡು. ಸರಿ ಮನೆಗೆ ಮಗಳನ್ನ ಕರ್ಕೊಂಡು ಬಂದಿದ್ರು. ಅದೇ ಟೈಮಲ್ಲಿ ನಾನು ನಮ್ಮ ಆಗೋಯ್ತು, ಮನೆ ಒಳಗಡೆ ಒಂದು ಇಲಿ ಬಂದುಬಿಡ್ತು. ಅದು ಯಾವ ಥರ ಆಯಿತು ಅಂದರೆ ನಮ್ಗೆ ಒಳ್ಳೆಯ ಹುಲಿ ನೋಡಿದ ಥರ ಆಗೋಗ್ಬಿಟ್ಟಿತ್ತು.
ಡ್ಯಾನ್ಸ್ ಆಡೋ ಸ್ಟೆಪ್ ಹಿಂಗ್ ಗುಂಡಾಗ್ ನಡ್ದ.
ಅಪ್ಪ ಬಂತು, ನೆಂದೋಯ್ತದು.
ಯಾಕೆ ಹಂಗೆ ಬಂದ್ಬಿಡ್ಬೇಕು, ಕಾಲೆಲ್ಲ ಹತ್ಕೊಂಡು ನಿಮ್ಗೆ.
ನಾವು.
ಸರಿ ಅದು ಎಲ್ಲ ಕಡೆ ಹುಡುಕಿದ್ವಿ. ಲಾಸ್ಟಲ್ಲಿ ನನ್ನ ಮಗ ಹೇಳ್ದ ಬಾತ್ರೂಮಲ್ಲಿ ಹೋಗಿದೆ ಅಂತ. ಈ ಬಾತ್ರೂಮ್ ಯಾರೂ ಯೂಸ್ ಮಾಡಲ್ವಲ್ಲ, ಲೈಟಾಗಿ ಓಪನ್ ಮಾಡಿದ್ದೀವಿ. ಬಟ್ ಅಲ್ಲಿ ಹೋಗಿ ನೀನು ಕೂತ್ಕೊಂಡ್ಬಿಟ್ಟಿದೆ. ಎಷ್ಟು ದಪ್ಪ ಇದೆ ಗೊತ್ತಾ, ಇಲಿ ಅಲ್ಲ ಅಂತ ಹೇಳಿದ್ರು, ಹೆಗ್ಗಣ ಅಂತ. ಆಮೇಲೆ ಹಂಗೂ ಹಿಂಗೂ ಯಾವ ಥರ ಅದನ್ನು ಎತ್ತಿ ಈಚೆ ಹಾಕಿದ್ವಿ. ಸಾಕಪ್ಪ ಸಾಕಾಗೋಯ್ತು. ಇನ್ನು ನನ್ನ ಮಗ ಅಂತೂ ಮೇಲೆಲ್ಲ ಹತ್ತು ಕೂತ್ಕೊಂಡ್ಬಿಡ್ತಾ ಇದ್ದ.
ಒಂದು ಚಪ್ಪಲಿ ತಗೋ.
ಚಪ್ಪಲಿ ಹೊಡಿತೀರಾ ಅಂಕಲ್?
ಸುಸ್ತಾಗೋದ್ರು ಇವರೇ. ನೀನ್
ಏನಿದು ಏನಿದು ಮರ್ಮ?
ತೆಗಿಯಕ್ಕೇಳಮ್ಮ, ಅದ್ ಹಿಡ್ಕೊ ಒಳಗಾಕ್ಬಿಟ್ಟ.
ಏ ಮೇಲ್ಗಿಲ್ ಎಗ್ರುತ್ತೈತೆ. ಹೌದಾ, ನೋಡಿ ಬಿಡಮ್ಮ, ನಿಗೂಢ ರಹಸ್ಯ. ಇವತ್ತಿನ ನಿಗೂಢ ಕಥೆಯಲ್ಲಿ ಎಲಿ ಏ ಈಚೆ ಬಂದ್ಬಿಡ್ತೈತೆ ಅಂತ
ತೆಗಿಯಕ್ ಹೇಳು.
ಪಿಕ್ಚರ್ ನೋಡ್ಬೇಕು.
ಅಂದ್ರೆ ಎಗ್ರುತ್ತೆ. ಹೆಂಗೆ ಎಗ್ರುತ್ತಾದ್ರೆ
ಎಗ್ರುತ್ತಾ?
ಎಗ್ರುತ್ತದು, ದಪ್ಪದು ಮರಿ ಆದ್ರೆ ಅಂತೈತೆ.
ಹುಸ್ಸುಸ್ ಅಂತೈತೆ. ಅವತ್ ಬಂದಾಗ ಸಣ್ಣ ಆಯ್ತು ರುಬಿ, ಇಲ್ಲಿ ತಿಂದಿ ತಿಂದಿ ದಪ್ಪ ಆಗೋಯ್ತು.
ಏನೋ ನಮ್ಮ ಊಟಕ್ಕೆ ಬಾಯ್
ಸುಸ್ತು ಮಾಡ್ಬಿಟ್ರೆ ಸಿಕ್ಕಾಕೊಂಡ್ಬಿಡ್ತೈತೆ ಅಷ್ಟೇ. ಅದು ಸುಸ್ತು ಮಾಡಿದ್ರೆ
ಕಚ್ಚಲ್ವಾ? ಆಟ ಆಡ್ತವ್ರೆ.
ಬಕೆಟ್ ಗೊಬ್ಬರ ಹಾಕ್ಬಿಡಿ.
ಕಬಡ್ಡಿ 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 ಕಬಡ್ಡಿ.
ಇವತ್ತು ಇಲಿ ಇರಬೇಕು, ಇಲ್ಲ ಏನಾಗ ಬಕೆಟ್ಗಳೆಲ್ಲ ಎಷ್ಟಿಲ್ಲ.
ಬಾ ದಿನಕ್ಕನ್.
ಬಾ. ಈಗ ಈಚೆ ಬರ್ತಿದ್ದಂಗೆ ಆಡಿರ್ಬೇಕಾಯ್ತಾ?
ಯಪ್ಪ, ನಾನಂತೂ ಆ ಬಾತ್ರೂಮ್ ಹೋಗ್ಬಿಟ್ಟೆ.
ಇವಳು ಆಗ್ಲೇ ಅಪ್ಪ ಅಲ್ಲಿ ಇಳಿ ಹಿಡಿತಾ ಇರ್ಬೇಕಾದ್ರೆ ಅಂಕಲ್ ಆಟ ಆಡ್ತವ್ರೆ.
ಲೈಟ್ ಆಫ್ ಮಾಡ್ಬಿಡು. ಹುಷಾರ್, ತಲೆ ಲೈಟ್ ಆಫ್ ಮಾಡ್ಬಿಡ್ತೀನಿ.
ಬಿಟ್ಬಿಡುತ್ತ ಇಲಿಗೂ ಬೈಯುತ್ತೆ, ನಮಗೂ.
ಇಲ್ಲ, ಸಿಗ್ತಾ ಇಲ್ವಾ ಅದು? ಗೊಬ್ಬರ ಹಾಕಿರ್ಬೇಕು, ಗೊಬ್ಬರ ಹಾಕ್ಬಿಡ್ಬೇಕು.
ಆಟ
ಸುಸ್ತಾಗೋದ್ರು.
ಒಳಗಡೆ ಐತೆ.
ಬಾ.
ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ಸಾಧಿಸ್ಬಿಟ್ಟೆ.
ಇಲ್ಲ ಬರಲ್ಲ ಅದು.
ಸೂಪರ್.
ಇದನ್ನೇ ತಳ್ಕೊಂಬರ್ತದ ಆಚೆ.
ಹಾ, ತಪ್ಪುದು.
ಕಂಟೆಂಟ್ ಸಿಕ್ತು, ಕಂಟೆಂಟ್.
ಹಂಗೂ ಹಿಂಗೂ ನಮ್ಮ ಮನೇಲಿ ಒಂದು ಇಲಿಯ ಕತೆ ಆಗೋಯ್ತು. ಅಷ್ಟೊತ್ತು ಹಿಡಿದ್ರು. ಹಂಗೂ ಬಾಗ್ಲು ಹಾಕ್ಕೊಂಡಿದ್ದು ನೋಡಿ ನನಗೆ ಭಯನೇ ಆಗೋಯ್ತು, ಇದೇನಪ್ಪ ಬಾಗಿಲೆಲ್ಲ ಹಾಕ್ಕೊಂಬಿಟ್ರು ಅಂದ್ಬಿಟ್ಟು. ಸರಿ, ಇದೆಲ್ಲ ಮುಗಿಸ್ಕೊಂಡು ಇನ್ನು ಆರ್ ಸಿ ಬಿ ಮ್ಯಾಚ್ ಏಳುವರೆಗೆ ಸ್ಟಾರ್ಟ್ ಆಯಿತು. ಇನ್ನು ನನ್ನ ಮಗ ಅಂತೂ ಈ ಒಂದೇ ಮ್ಯಾಚಲ್ಲ, ಪ್ರತಿಯೊಂದು ಆರ್ ಸಿ ಬಿ ಮ್ಯಾಚ್ ಆಗಲಿ, ಪ್ರತಿಯೊಂದು ಮ್ಯಾಚ್ಗಳು ನಡಿಬೇಕಾದ್ರೂ ಮೊದಲಿಗೆ ರಾಷ್ಟ್ರಗೀತೆ ಬಂದೇ ಬರುತ್ತೆ. ಅದಕ್ಕೆ ಅಂದ್ಬಿಟ್ಟು ಎಲ್ಲ ರಾಷ್ಟ್ರಗೀತೆಗೂ ಇದೇ ಥರ ಎದ್ದು ನಿಲ್ತಾನೆ ಇರ್ತಾನೆ.
ನೋಡ ಆಯ್ತಾ ಪ್ರೀತಿ ಜಿಂತ.
ಲೇ.
ಕನ್ಫರ್ಮ್ ಆಗತ್ತೆ.
ಇದು ಒಂದು ಎಮೋಷನಲ್ ಅಂತಲೇ ಅನ್ಬೋದು. ಯಾಕಂದರೆ ಇಷ್ಟು ದಿನ ಇಷ್ಟು ವರ್ಷ ಕಾಯ್ತಾ ಇದ್ದಿದ್ದ ದಿನನ ಇವತ್ತು ಬಂತಲ್ಲ ಅಂದ್ಬಿಟ್ಟು. ಅಂದರೂ ನಮ್ಮನೆ ಹತ್ರ ಅಂತೂ ಸಿಕ್ಕಾಪಟ್ಟೆ ಪಟಾಕಿ ಸೌಂಡು, ನಮ್ಮನೆ ಅಂತಲ್ಲ ಇಡೀ ಬೆಂಗಳೂರೇ ಗಲ್ಲಂದೋಯ್ತು ಈ ಸಲ.
ತಡಿ ಮೇಲೆ ಹೋಗೋಣ. ಅಮ್ಮ, ನೋಡಿ ಹೆಂಗ್ ಕಿರ್ಚ್ತವ್ನೆ. ಓ, ಇಷ್ಟು ಪಟಾಕಿ. ಪಟಾಕಿ ಅಲ್ಲಿ.
ಇನ್ನು ಆರ್ ಸಿ ಬಿ ಗೆಲ್ಲುತ್ತೆ ಅಂತ ನಾವು ಅಂದ್ಕೊಂಬಿಟ್ಟಿದ್ವಿ, ಅದಕ್ಕೋಸ್ಕರ ನಾನು ಕೇಕ್ ಮನೇಲೇ ರೆಡಿ ಮಾಡಿದ್ದೆ. ಇನ್ನು ಆರ್ ಸಿ ಬಿ ಗೆದ್ದಿದ್ದ ಖುಷಿಗೆ ಮನೇಲೆಲ್ಲರೂ ಕೇಕ್ ಕಟ್ ಮಾಡ್ಕೊಂಡು ತಿಂದಿದ್ದಾಯಿತು. ಇನ್ನು ನಮ್ಮ ಸೆಲೆಬ್ರೇಷನ್ ಅಂದರೆ ಹೆಣ್ಮಕ್ಳದೆಲ್ಲ ಇದೇ ಥರ ಕೇಕ್ ಕಟ್ ಮಾಡೋದು, ತಿನ್ನೋದು ಅಷ್ಟೇ, ಒಂದು ಖುಷಿಯಾಗಿ ನಗೋದು, ಮಾತಾಡೋದು. ಇನ್ನು ನನ್ನ ಮಗ ಆರ್ ಸಿ ಬಿ ಗೆಲ್ತು ಅಂದಿದ ತಕ್ಷಣ ಹೋಗಿ ಅವನ್ನ ಕ್ರಿಕೆಟ್ ಟೀಮಲ್ಲಿ ಕೊಟ್ಟಿರೋ ಜರ್ಸಿನ ಹಾಕ್ಕೊಂಡು ಬಂದುಬಿಟ್ಟ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಮತ್ತೊಂದು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.